ಅವರು ಬಾರಸಲತೆರಲಿ ಇವ್ ಹೆಂಗ್ ಬಾರಸನು ಸಾತ ಹೆಣದ ಮೊದಲು ಹಲಿಗೆ ಬಾರಿಸಿದಂಗ ಟಂಕ ತಂಕನ ಕಟಂಕ ತಂಕನಕ ಏ ಹೆಂಗಾರಲೇ ಡಪ್ಪ ดಪ್ಪ ನಿನ್ನ ಆ ಕಡದ ಪಾಲು ಹಾಕಿರ ಊರ ಮಂದಿ ಉಣ್ತೈತಿ ಹೌದು ನೋಡಲ ಕಾಲಿ ಗಿಲ್ಲಿಗೆ ಆಳದಿ ಏ ಆಳದನ್ಲೇ ಬಾರಸ ನಮ್ಮಂಗ ಗತ್ತಾಕ ದಪ್ಪಿನೋ ಬಾರಸ ಅದನ್ನೆಲ್ಲ ಬಿಡೋದು ಹ ಇವ ರವ ನನ್ನ ಕೈಯಗ ಮುಗಬತ್ತು ಕೊಟ್ಟೆಳು ನಾ ಬೆಂಕಿ ಹಚ್ಚಿ ಕಾಸ ಗೋಲತಿದ್ನಿ ನಿಮ್ ಸೀರೆ ಹೋದ ಬೆಂಕಿ ಹಚ್ಚರಿ ಮಧ್ಯಾಹ್ನ ಸೀರಿಗೆ ಬೆಂಕಿ ಹಚ್ಚಿ ನೀ ಅದ್ರಾಗ ಕೆಬಣ್ ಬುಟ್ಟಿ ಅಂದ ಬರ್ಬೇಕಿ ಹೊರಗೆ ಯಾವ ನನ್ನ ತಂಗ್ಳು ತುಕಡಿ ಸುಮ್ ಕಮಿಟಿ ಅವ್ರೆ ಇರ್ಲಿ ಅದ್ರೊಳಗೆ ಎದ್ದ್ರೊಳಗೆ ಜರಾನೇ ಭಕ್ತಿನೂ ಹೋಗ್ಬೇಕು ಎರಡು ನಡಸ್ ಎರಡು ನಡಸ್ರ ಅಂತ ಹೇಳಿ ಅಂದ್ ಸಿದ್ಧಲಿಂಗ ಗುದಲಿಂಗ ಎದ್ಲಿಂಗ ಬಿದ್ಲಿಂಗ ಇರ್ಲಿ ಇರ್ಲಿ ಹಾ ನಾಗಲಿಂಗ ನಾಗಲಿಂಗ ಮಹಾರಾಜ್ ಬಂದ್ರು ಎಲ್ಲಾ ಲಿಂಗ್ ಎಲ್ಲ ಲಿಂಗ ಬಂದು ಅದಕ್ಕೊಂದು ಮಾತ್ ಹೇಳ್ರ ಅವ್ರು ಮತ್ತೇನ್ ಹೇಳ್ತಾರೀ ಜಗತ್ಯ ಅಡಕ ಆಗತ ಲಿಂಗದೊಳಗೆ ಲಿಂಗದೊಳಗ ಅಡಕಣ ಈ ಜಗತ್ಯನ ಲಿಂಗದೊಳಗ ಅಡಕ ಆಗೇತಿ ಅಂದ್ರ ಗಂಡ ಐತಿ ಗಂಡ ಐತಿ ಜಗ ಎಲ್ಲ ಲಿಂಗದಾಗ ಅಡಕ ಆಗೇತಿ ಹೇಳ್ತಾರ ತಮ ಜಗ ಎಲ್ಲ ಲಿಂಗದಾಗ ಅಡಕಾಗೇತಿ ಲಿಂಗ ಲಕ್ಷ್ಮಿ ಜಲಾರಿಯಾಗ ಅಡಕ ಆಗೇತಿ ಗೊತ್ತಿಲ್ಲ ನೋಡಿಲ್ಲ ಚಂಡ ಹಿಡಿದು ಹೋದ ಲಿಂಗದಾಗ ತುರ್ಕಲ್ಲ ಇವನ್ ಗೊತ್ತಾಗ್ತದೆ ಯಾವ ಆಕಾರ ಐತಿ ಮ್ಯಾಲ ಲಿಂಗ ಐತಿ ತಮ್ಮ ಕೆಳಗ ಯವನಿ ಆಕಾರ ಜಲಾರಿ ಐತಿ ಐತಿ ಆ ಜಲಾರಿ ಐತಿ ಜಲಾರಿ ಒಳಗ ಲಿಂಗ ಬಂದ ಗಜಊರಿತ

नो पदेसा गईटान वो पद सा और नहा दासर गेंद भाषा मऊला साहब दासर गेंद भाषा गया ಅಪ್ಪ ನಿಲ್ಲ ಎಲ್ಲ ಅಡುದು ಬಿಟ್ಟು ಹಮಾಲೆ ಮಾಡುದು ಅಲ್ಲಿ ಸಡುದು ಬಿಟ್ಟ ಕೋಲೆ ಮಾಡುದು ಲೇ ಸಾಯ ಏ ಹಾಸಿಗೆ ಕಣ್ಣಲದ ಹೆಟ್ಟ ನಡೆಸಿರಿ ಬ್ಯಾಸ ನಮ್ಮ ಮುಂದೆ ಗಟ್ಟ ನಡೆಸಿರಿ ಬ್ಯಾಸ

ಚೇತ್ರ ಭೈರಿ ಗು ರ ಉಪ ಸಾರ ಕಾಲಿ ಗೇ ಭಾಂಗಾರ ಜಳಸ ಆಳ ಕಾಲೇ ಗೇ ಭಾಂಗಾರ ಜಳಸಿಂಗ ಹೇಳಿಯ ಉಳಿಯ ನುಡಿಯ ಪ್ರಾಸ

ನೋಡ್ಪ್ರಿಗ ಏ ನಿಮ್ಮ ಸೀರಿ ಇಲ್ಲದ ಬಹಳ ಮಂದಿ ಹುಟ್ಟ್ಯಾರ ಯಾರ ಯಾರು ವೀರಭದ್ರ ಹುಟ್ಟ್ಯಾನದ ಸೀರಿ ಇಲ್ಲದ ವೀರಭದ್ರ ಹುಟ್ಟ್ಯಾ ನಿಮ್ಮ ನಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಯಾವ ನಿಮ್ಮ ಅವನ ಸೀರೆ ಇದಿಲ್ಲ ನಿಮ್ಮ ಹೆಣ್ಣ ಮಕ್ಕಳ ಕೋಣೆ ಇಲ್ಲ ಹೆಣ್ಣಿನ ಕೋಣೆ ಇರಲಾರದ ಬಾಳ ಮಂದಿ ಹುಟ್ಟಿದ ಯಾಕಂದ್ರೆ ವೀರಭದ್ರನ ಉದಾಹರಣೆ ಕೊಟ್ರವ್ರು ಹೇಳಿದ್ರೆ

ವೀರಭದ್ರ ಜನ್ಮ ತಾಳಿ ಬಂದ ನಾವು ಪ್ರೂಫ್ ಕೊಡ್ಬೇಕಾಗೈತಿ ಹೌದ್ ಹೌದ್ರಲ್ಲ ಒಟ್ಟ ಹೆಣ್ಣಿಲ್ಲದ ಬಂದ ಅವ್ರ್ ಹೇಳ ಹೆಣ್ಣಿನ ಆಧಾರ ಹತ್ತಲಾರದ ಬಂದಿಲ್ಲ ಅತ್ ನಾನಿನಾಗ ಕೊಡ್ತೇನೆ ಯಾವ ಹೌದ್ರಿ ನಡೀಲಿ ಸಣ್ಣ ಏದೋ ಅಲದ ಮೌಲ ಕಾಕ ಏನೇನು ಏ ಸೌಡ ಇಲ್ಲದ ಸಾರಿ ಹೇಳುವೆ ದೈವ ಎಲ್ಲ ಹೌದಾ ಹೌದಾ ಅನ್ನೋವ ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ಸಾತಲಗ ಹೇಳೋ ಸಾಲಗ ಹೌದಾರ ದೇವರ ಭದ್ರ ಹುಟ್ಟಬೇಕಾದ್ರ ಅವನಕ್ಕೂ ನಾಯ ಎಲ್ಲ ಹಿಂಗ ಹೇಳಂತ ನಿನಗ ಯಾವ ಕಲಿಸ ನಿನಗ ಕಲಿಸಿ ಬಿಟ್ಟವ್ ಕರ್ಕೊಂಡ ಬಾರು ಯಾದ ವೀರ ವೀರಭದ್ರ ಹುಟ್ಟಬೇಕಾದ್ರೆ ಅದರ ತಗದ್ಯ ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷ ಎಣಿ ಆವಾ ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟ ಈ ಸುದ್ದಿ ಓದೋ ತಿಳಿಸಪ್ಪ ಪರಮಾತ್ಮಗ ನಂದಿ ಪರಮ ಪ್ರಾಣ ಹೋಗೇತಿ ಅಂತ ಪರಮಾತ್ಮ ಏ ಜಡಿ ಬಿಚ್ಚಿ ಕುಣಿಲ ಕತ್ತೋ ಕೈಲಾ ಒಳಗೆ ರುದ್ರ ಅವತಾರ ತೊಟ್ಟನಪ್ಪಿಯ ಜಡಿ ಬಿಚ್ಚಿ ಕುಣಿಯತ್ತಿದ್ದ ಕೇಳಿಯಾಗ ಬಾ ತಮ್ಮ ಕೊಣ ಕೋತ ಜಡಿ ಬಿಚ್ಚಿ ಹಿಡದ ಕೈಯಾಗ ತನ್ನ ಜಡಿ ಬಿಚ್ಚಿ ಬಡದ ನಪ್ಪ ಭೂಮಿ ಈ ಭೂಮಿ ಅಂದ್ರ ಹೆಣ್ಣ ಐತಿ ಹೇಳಪ್ಪ ಕಾಕ ಕೇಳೋ ಎನ್ಮೇಗ ಮೌಲ ಕಾಕ ಎನ್ಮ್ಯಾಗ ಜಡಿ ಬಿಚ್ಚಿ ಭೂಮಿಗೆ ಬಡದ ವೀರಭದ್ರ ಹೊಟ್ಟ ಅವನ ಕೂನ್ ಇಲ್ಲ ಅಪ್ಪ ನಿನ್ನ ಗಪ್ಪ ಮಾಡ್ತಾನೆ ನಿನ್ನ ಎದಕ್ಕಿಲ್ಲ ಹಿಡಿಬೇಕಾದ್ರೆ ಹೆಂಗ್ರಿ ಆಡ್ಸಿ ಆಡ್ಸಿ ಹಿಡಿಬೇಕಂದ್ರ ಬಲಿಗೆ ಬಂದ್ ಬಿಳತೈತಿ ಅದು ಹೌದು ಹೌದ್ರಿ ನೀನು ದೊಡ್ಡ ಮದಿ ಇಲ್ಲ ಅಂದಿಲ್ಲ ವೈರಿ ನಾವು ಒಮ್ಮೆ ಹೊರದ್ರ ಮಜಾ ಬರಂಗಿಲ್ಲ ಹೆಂಗ್ ಹೊಡಿಬೇಕು ಊರೆಲ್ಲ ಹಿಡಿದು ಕಡದು ಹ ಆಂದ್ರೆ ವೈರಿ ಮಜಾ ಸಿಗುತ್ತೆ ಪಾ ಸಿಗುತ್ತೆ ಮಜ ಹೌದು ಕಿವನ್ ಹಾಂಗಿಲ್ಲ ಹೆಂಗ್ ರೀ ಹಾanti ಮನೆಯಗ ಗಾನ ಮಸುತ್ತೆಗ ಮಕ್ಕಳ ಮಾಡಿರಲ್ಲ ಹೆಂಗಾಗ್ತವ नोन್ ಒತ್ತು ಅನ್ಲಕತ್ತಿವೋ ಮಾಡ್ರಿ ನಿಮ್ಮ ಚಾಚಾನ್ ತಗ್ದಿದು ಅಮ್ಮ ಮೌಲಾಕ ಅಕ್ಕಾ ಯಾರಿಗ್ರೆ ಮಳ್ಳು ಮಾಡು ಹೌದಲಾ ನನಗ ಮಳ ಮಾಡೋದು ಅಟ್ ಬಹಳ ಈಜಿ ಅಲ್ಲ ವೀರಭದ್ರ ಹುಟ್ಟಬೇಕಾದ್ರ ಅಪ್ಪನದಿಂದ ಹುಟ್ಟ್ಯಾನ್ ಅವನ ಕೂನಿಲ್ಲ ಪರಮಾತ್ಮ ಜಡಿ ಬಿಚ್ಚಿ ಕುಣಿಲಾ ಕತ್ತಿದ ಜಡಿ ಬಿಚ್ಚ ಅಂತರ ಆಕಾಶದೊಳಗ ಹರ್ಷ್ಯಾನು ಏನು ಜಡಿ ಬಿಚ್ಚಿ ಭೂಮಿಗೆ ಬಡದಾನು ಭೂಮಿಗೆ ಯಾವಾಗ ಭೂಮಿಗೆ ಬಡದ ಭೂಮಿ ಮ್ಯಾಲ ಜಡಿಗೆ ಕೆಳಗ ಭೂಮಿಗೆ ಯಾವಾಗ ಆಕರ್ಷಣೆ ಆಗಿ ಒಂದಾದ ನೋಡ ಆವಾಗ ವೀರಭದ್ರ ಹುಟ್ಟಿ ಬಂದ್ರಿ ಈ ಮೌಲ್ಕಾಕ ವೀರಭದ್ರ ಚರಿತ್ರೆ ಓದಿ ನೋಡ್ರಿ ನಿಮ್ಮ ವೀರಭದ್ರ ಕಪ್ಪಿಗತ್ಲೆ ಮುಗಲಂದ್ರ ಅಪಕತ್ತ ತೆಳಗ ಬಿದ್ದಿಲ್ಲ ಭೂಮಿಗೆ ಹತ್ತಿ ಐತಿ ಆಧಾರ್ನು ಟಚಿಂಗ್ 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 ಸುಮ್ರು ಅದಕ್ಕ ತಮ್ಮ ಹೇಳಿ ನಿಮ್ಮ ವೀರಭದ್ರ ಭದ್ರ ಹುಟ್ಟಬೇಕಾದ್ರೆ ಭೂಮಿ ಅಂದ್ರೆ ಹೆಣ್ಣ ಭೂಮಿನ ಆದಾರ ಹತ್ಯೈತ ಇಲ್ಲಿ ಡೋಳಿನ ಪದ ಕಲಾವಿದರ ಇದೀರಿ ರಗಡಿ ಶಾಣಿ ಇದ್ದವ್ರು ಇದೀರಿ ಯಾವ ವಿಷಯ ಹಂಗ ಯಾವ ವಿಷಯ ಏನ ಅನ್ನೋದು ಗೊತ್ತಾಗತ್ತೈತಿ ಕೂತ್ ಕೇಳವ್ರ ಕಿತ್ತನು ನಿತ್ತ ಅದೇನತ್ತ ನಿತ್ ಕಿತ್ತನು ಕೂತ್ ಕೇಳವ್ರ ಬಾಳ ಶಾನಿ ಆಗ್ತಾರೆ ಅದಕ್ಕ ವೀರಭದ್ರಗ್ ಒಟ್ಟನಿ ಹೆಣ್ಣ ಮಣ್ಣ ಹತ್ತಿಲ್ಲ ಅಂದ್ಯಾಲ ಭೂಮಿ ಅಂದ್ರೆ ಹೆಣ್ಣ ಜಡಿ ಬದಿಡುದು ಪರಮಾತ್ಮ ಭೂಮಿಗೆ ಅವಾಗ ವೀರಭದ್ರ ಹುಟ್ಟಿ ಬಂದ ನನ್ನ ಹೆಣ್ಣಿನ ಪಾಲ್ ಅವ್ಲಿ ಇದು ಹುಟ್ಟಿಯಾನೀರಭದ್ರ ಸುದ್ದಿ ಆತ ಗುರುಬಂದ ತಮ್ಮ ಒಳಗ್ರಿ ಸೂರ್ಯದೇವ ಜಗಕ್ಕೆ ಎಲ್ಲಾ ಬೆಳಕಾ ಕೊಡ್ತಾನಿ ಸೂರ್ಯದೇವ ಜಗಕ್ಕೆಲ್ಲಾ ಬೆಳಕ ಕೊಡ್ತಾನ ಹಂಗ ನಿಮ್ಮವ್ ಅವು ಯಾರಿಗಿರ ಕೊಟ್ಟಾಳೇನು ನಮ್ಮ ಸೂರ್ಯದೇವನ ತಾಕತ್ ಅಂತದೈತಿ ಇಡೀ ಭಾರತ ಎಲ್ಲ ಅವನು ಇರ್ತೈತಿ ಹೊತ್ತ ಹೊಂಟ್ರ ಸೂರ್ಯ ದಿಕ್ಕಿಗೆ ಪೂಜೆ ಮಾಡ್ತಾರ ನಿಮ್ಮ ಸೂರ್ಯದೇವ ಅಂತ ಹೇಳತಿ ಹೇಳತ್ತ ಕೇಳ ಎಲ್ಲಿ ಕಮ್ಮಿ ಆಗ್ಯಾನ ಸೂರ್ಯದೇವೋ ಹೊಲದ ಗಂಡ ಹಾಡೋರು ಏ ಸೂರ್ಯದೇವ ದೊಡ್ಡ ಮಂದಿ ನೆತ್ತ ಎಲ್ಲ ಬೆಳಕ ಕೊಡುತ್ತೀರಿ ನನಗ ಅಂದ್ರ ಸೂರ್ಯ ದೇವನ ಬೆಳಸಿ ಹೋದಿ ಸ್ಟೇಜಿನ ಮ್ಯಾಗ ನೆತ್ತ ಸ್ಟೇಜಿನ ಮ್ಯಾಗ ಸೂರ್ಯ ದೇವ ದೊಡ್ಡ ಮಲ್ಲ ಪಕ್ಕ ತಿಳಿಸಿ ಕೊಡತ್ತೇ ತಮ್ಮ ಒಂದೊಂದು ಟೈಮದೊಳಗ ಕೇಳೋ ಅವಾಗ ನಮ್ಮ ತಾಯಿ ಶಾಂಡ್ಲ ದೇವಿ ಇದ್ಳೋಳಿಯಾಗಿಯಾಗ ಶಾಂಡ್ಲ ದೇವಿ ಕಾಂಡ ತಮ್ಮ ಹೆವಳಂಕಿ ಮುನಿ ಮಾಡ್ತಾರಿ ಇವ ಕು ರೋಗ ಹತ್ತೆ ತಪ್ಪ ಇವನ ಮೈನಾಗ ಕಿವ ರಕ್ತ ಸಂದನ ಸಂಧ್ಯಾಗ ಇವನು ಕೈಯ ಕಾಲ ಮಂಡ ಎದ್ದು ಕೇಳಿ ಆವಾಗ ನಮ್ಮ ಕೇಳೋ ಆವಾಗ ಮುಂದಕ್ಕೆ ಹಾದೇನಂದ್ರ ನಡಿಯ ಲಾಕಿದೊಳಗ ದಗದ ಒಂದಿ ಒಬ್ಬ ಕಿವ ಸ್ತ್ರೀ ಹೆಣ್ಣ ಮಗಳ ಹಾದ ಹೋದಿಯ ಗಾಂಡಯ್ಯದು ಮನಗಿತ್ತ ಹೆಣ್ಣ ಮಗಳ ಇವನ ಮಗ್ಗಲ ಒಳಗಿಂದ ಹಾದ ಹಾದಳ ಹೆಣ್ಣ ಮಗಳ ಅಕ್ಕಿ ಶರೀರ ಒಳಗಿನ ಮಲ್ಲಿಗೆ ವಾಸ ಬಡತೋ ಇವನಿ ತನ್ನ ಹ್ಯಾಡ್ತಿ ಶಾಂಡ್ಲ ದೇವಿಗೆ ಕರೆದ ಹೇಳ್ತಾನೋ ಕರೆದ ಹೇಳ್ತಾನ ಹೀಗ ಳ ಏನೋ ನನಗ ವಟ್ಟ ಹಾಕಿನ ನೋಡಿ ಅಕ್ಕಿ ಶರೀರದಿಂದ ಮಲ್ಲಿಗೆ ವಾಸ ನನಗ ಒಂದು ಆಸೆ ಆಗೈತಿ ಅಂದಿಯಾಗಿ മനസ് ആക്കി മൻസ് ഹെത്തോ ആവുന്നി ശ്ലേവി കരദ നോ ಅಯ ಕೆತ್ತ ಮೊದಲ ಇದನ್ನೊಂದು ಇಚ್ಛ ಪೂರ್ಣ ಮಾಡಿ ನನಗ ಪೂರ್ಣ ಮಾಡಿದ ಶಾಂಡ್ಲ ದೇವಿ ವಿಚಾರ ಮಾತ್ರ ಒಂದ ಬಿದಿರಿನ ಬುಟ್ಟಿ ಮಾಡಿ ಎತ್ತ ಕೇಳಿ ಆ ಬುಟ್ಟಿ ಒಳಗ ಗಾಂಡನ ಮಾತ್ರ ಕುಣಸ್ಯಾಳು ಕೊಂಡ ನಡಿಯ ತಾಳ ಅಡಿವಿ ಏಕೆ ಕುಣಸ್ಕೊಂಡ ಮಾತ್ರ ಹೋಗು ಅಂತ ಟಾಯ ಮಾಡೊಳಗ ನಮ್ಮ ಅಡಿವ್ಯಾಗ ಒಂದ ದೊಡ್ಡ ಗಿಡ ಆವಾಗ ಆ ಗಿಡದಾಗ ಗಿಡದ ಗೊಬ್ಬ ಋಷಿ ತಪ್ಪ ಆವಾಗ ತಾಪ ಮಾಡ್ತೇತ ಆಗ ಏ ಮಂಡ ಕಾಲಿನ ಗಾಂಡ ಇದು ಸುಮ್ಮ ಹಾಕೊಂಡ್ರಿಲ ಬುಟ್ಟಿ ಮಾಡ್ತಾ ಏ ವದ್ಯಾಡ್ಲಾಕ ಚಾಲು ಮಾಡಿತ ಬುಟ್ಟಿಯ ಒಳ ನಾವ ವಾದ್ಯಾಡ್ ಹುಡುಗ ಕಾಲ ಬಡದು ಮಾಂಡವ ಜೀಜ ಕೃಷಿ ನೆತ್ತಿಗೆ ಬಡದ್ರ ಕಣ್ಣ ತೆರೆದ ನಿಂತ ಎಷ್ಟು ವರ್ಷ ತಪ ಮಾಡ್ಲಾ ಕತ್ತೆನಿ ಆಡೀವಿ ಯಾವಳ ನನ್ನ ನೆತ್ತಿಗೆ ಒತ್ತ ತಪ ಮಾಡ್ಯ ನಂದ್ರ ಇನ್ಮೆ ಸೂರ್ಯ ಹುಟ್ಟುದ್ರೊಳಗ ಅವನ ಪ್ರಾಣ ಹೋಗ್ಲಿ ಎಷ್ಟ ಕೇಳಿದ ಶಾಂಡ್ಲಾದೇವಿ ವಿಚಾರ ಮಾತ್ರ ಏನಂತ ತಂಗಿ ನನಗ ತೆವ್ವ ನಾನು ಕಾಣತನ ನಿಮ್ಮ ನ್ಯಾಯ ಇಚ್ಚಿ ಕಡೆ ಮೈಕಕ್ ಬಂದ ನಿರ್ತ ದೇವ ಉದಿಯಾದ್ರ ಗಂಡನ ಪ್ರಾಣ ಅದಕ್ಕ ಸೂರ್ಯ ದೇವಾಗ ಆಣಿ ಎಟ್ಟಳ ಕೇಳಿ ಆವಾಗ ನೀನು ಉದಿಯಾದ್ರ ನನ್ನ ಗಂಡನ ಪ್ರಾಣ ಹೋಗದಾಗ ിത്ത സൂര്യദേവർഗ സൂര്യവ്ര ആന അമ്മ സൂര്യ ബാ ദ സൂര്യ ബാ ദ സൂര്യ ഇൻച്ചോ ആ കുരു കുരു കുറു കുരു യാവ ಸಮಯ ಇರ್ಲತ್ತ ಬೇಡ ಅಂಡ್ಲಿ ಹಚ್ಚಿದ್ಯಾನದಿ ಸೀರಿಗೆ ಬೆಂಕಿ ಹಚ್ಗೋರಿ ನಿನಗ ಹಿರಿಯಾರಿ ಏನ್ ಕೇಳ್ಯಾರ ಅನ್ನೋದು ಲಕ್ಷ ಐತೆ ನಮ್ಮದೇ ಬಿಟ್ಟಾರ ಅವ್ರೊಂದು ಮಾತ್ಯಾರ ಮಾತಿನಾಗ ಮಾತ್ ಪೇಚಿನಾಗ ಇಟ್ಟಾರವ್ರಿಗೆ ನೋಡಪ್ಪ ವಿದ್ಯಾ ಎಲ್ಲಾರು ಸೀರೆ ಉಟ್ಟಾರಂತೇಳಿ ಲೇಖಿ ಕುಡುತ್ತಾಳ ಏನು ಎಷ್ಟೋ ಮಂದಿ ಸೀರೆ ಉಟ್ಟಾರತ್ತ ಏಕಿ ಕೊಡ್ಲಾಕ ಹಂಗ ನಮ್ಮ ಗಣಸರ ಕೈಯಾಗ ಹೆಂಗಸರು ಯಾರೇ ದೋತ್ರ ಪ್ಯಾಂಟ್ ಅಂಗಿ ಉಟ್ಟಿದ್ರ ನೀನು ಒಂದ್ ಜರ ಹಾಕಿ ನಮ್ಮ ಅಂದ್ರ ಜರಾನ ಹಾಕಿ ಮಾತಿಗೆ ಮಾತು ಕೊಟ್ಟು ವರ್ಸಾಕಿನ ಕಮ್ಮಿ ಮಾಡಿ ಹೇಳೋ ಮೌಲಾತ್ ಹೇಳಿ ಏನ್ ಇವ್ ಸುದ್ದಿ ಬೇರೆ ನಿಮ್ ಸೀರಿ ಬೆಂಕಿ ಹಚ್ಕೋರಿ ದೋತ್ರಕ್ಕೆ ಬೆಂಕಿ ಸುಟ್ಟು ಬಿಡ್ರಿ ಇಲ್ಲೇ ಹೋಲಿ ಹಂಗೇ ಯಾಕಂದ್ರೆ ಯಾಕಂದ್ರ ನಾಯಿ ಮನುಷ್ಯಾಗ ಕಚ್ತೈತಿ ಬಾಳೆ ಮನುಷ್ಯ ನಾಯಿ ಕಚ್ಲಾಕ್ ಬರ್ತೈತಿ ಅದಕ್ ನಾಯಿ ಆಗಬೇಡ ನಾನಿ ಬಾಲ್ ಆಗತ್ತ ಏನ್ ಹೇಳ ಸೂರ್ಯದೇವ ದೊಡ್ಡವ ದೊಡ್ಡವಂತ ದೊಡ್ಡವಂತ ನೀ ಹೇಳ್ತಿ ಆದ್ರ ನಿನ್ನ ಸೂರ್ಯದೇವ ದೊಡ್ಡವಲ್ಲ ಪತಿ ವ್ರತ ಧರ್ಮದ ಶಾಂಡ್ಯ ದೇವಿ ಕೈಯಾಗ ಸಿಕ್ಕ ಆನೆ ಹಾಕಿರ ಒಂದ ಪೆಟ್ಟಿಗೆ ಗಪ್ಪು ಕೂತಾನ ಹೊರಗ ಬರದಾಗಿ ಅದ್ಯಾಕಿತ್ತ ಹೊರಗಿಡಬೇಕು ಹೆಂಗಸ್ರ ಹನಿ ನಾ ಒಳಕ್ ಕುಂಡ್ರಾವಲ್ಲ ನಾ ಬರ್ತನ ಹೊರಗತ್ತ ಕೈಯ್ಯ ಗಂಡಗಚ್ಚಿ ಹಾಕಿ ಎದ್ದು ಬರಬೇಕು ಜಿಗದ ಹೊರಗೆ ಬರ್ಬೇಕಾಗಿತ್ತಲ ಹಂಗ ಇಲ್ಲೇ ಬಿದ್ದಾನ ಮಗಾವ ತೀಸ್ ಕೋಟಿ ದೇವಾನು ದೇವತಾರ ಯಾವಾಗ ಬಂದಕ್ಕಿ ದೇವಿ ಪಾದಕ್ ಬಿದ್ದಾರ ನೋಡ್ರಿ ಶರಣ ಯಾವಾಗಕಿ ಪಾದಕ್ ಶರಣಾದ್ರು ಅವಾಗ ಹೊಳ್ಳಿ ಆಣಿ ಅವಾಗ ತಾಯಿ ಆಣಿ ಮತ್ತ ಅವಾಗ ಎಲ್ಲಿ ಹೋಗಿದ್ರಿ ಪಾ ನೀವು ಬ್ರಹ್ಮ